ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಅತ್ತಿಯಷ್ಟೇ ಸ್ಮೂತಾಗಿರುವಂತಹ ಚಪಾತಿ ಮಾಡಿದ್ದೀನಿ. ಈ ಚಪಾತಿನ ನಾವು ಯಾವ ಟೈಮಲ್ಲಿ ತಿಂದರೂ ಸಹ ಇಷ್ಟೇ ಸ್ಮೂತಾಗಿರುತ್ತೆ, ಸ್ವಲ್ಪನೂ ಗಟ್ಟಿಯಾಗಿರೋದಿಲ್ಲ, ಅಷ್ಟೇ ಸ್ಮೂತಾಗಿರುತ್ತೆ. ನಾವು ಬೆಳಗ್ಗೆ ಟೈಮು ಅರ್ಜೆಂಟಿಗೆ ಏನು ಮಾಡ್ತೀವಿ ಅಂದರೆ ಮಾಮೂಲಿ ಚಪಾತಿ ಮಾಡಿ ಇಟ್ಬಿಡ್ತೀವಿ. ಚಪಾತಿ ಬಿಸಿ ಬಿಸಿ ಇದ್ದಾಗಲೇ ಮನೆಯವರೆಲ್ಲರೂ ತಿಂಡಿ ಮಾಡಿಬಿಡ್ತಾರೆ. ಆದರೆ ನಾವು ಬೇಗ ತಿಂಡಿ ಮಾಡೋದಿಲ್ಲ. ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಆನಂತರ ತಿಂಡಿ ಮಾಡೋದಕ್ಕೆ ಕೂತ್ಕೊಳ್ತೀವಿ. ಆವಾಗ ಮಾಮೂಲಿ ಚಪಾತಿ ಏನಾಗಿರುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಹಾಗಾಗಿ ಈ ಥರ ಚಪಾತಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ನಾವು ಯಾವ ಟೈಮಲ್ಲಿ ತಿಂಡಿ ಮಾಡಿದರೂ ಸಹ ಚಪಾತಿ ಗಟ್ಟಿಯಾಗಿರೋದಿಲ್ಲ, ಇದೇ ಥರ ಸ್ಮೂತಾಗಿರುತ್ತೆ. ಈ ಚಪಾತಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಮೊದಲು ಒಂದು ಅರ್ಧ ಕೆಜಿ ಆಗುವಷ್ಟು ಗೋಧಿ ಹಿಟ್ಟನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ತರಹದ ಹಿಟ್ಟನ್ನು ನಾವು ಚಪಾತಿ ರೊಟ್ಟಿ ಮಾಡುವಾಗ ಮೊದಲು ಹಿಟ್ಟನ್ನು ನಾವು ಈ ಥರ ಜರಡಿ ಮಾಡ್ಕೊಬೇಕಾಗುತ್ತೆ. ನಾವು ಜರಡಿ ಮಾಡದೆ ಹಾಗೆ ಕಲಸಿರೋ ದಿನ ಏನಾಗುತ್ತೆ ಅಂದರೆ, ಚಪಾತಿ ಅಥವಾ ರೊಟ್ಟಿ ಮಾಡಿರ್ತೀವಿ ನೋಡಿ, ಅದರಲ್ಲಿ ಬಿಳಿ ಹುಳುಗಳು ಮತ್ತು ಕಪ್ಪು ಹುಳುಗಳು ಕಾಣ್ತಾ ಇರುತ್ತೆ. ಹಾಗಾಗಿ ನಾವು ಹಿಟ್ಟನ್ನು ಕಲಸೋದಕ್ಕಿಂತ ಫಸ್ಟು ಈ ಥರ ಹಿಟ್ಟನ್ನು ಜರಡಿ ಮಾಡಿಕೊಂಡು ಆ ನಂತರ ಕಲಿಸ್ಕೊಬೇಕಾಗುತ್ತೆ. ಹಾಗಾಗಿ ಇವಾಗ ಅರ್ಧ ಕೆಜಿ ಗೋಧಿ ಹಿಟ್ಟನ್ನು ನಾನು ಜರಡಿ ಮಾಡಿಕೊಂಡು ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಚಪಾತಿ ಮಾಡೋದಕ್ಕೆ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ತಗೊಳ್ಳಿ. ಇವಾಗ ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟಲ್ಲಿ ಏನೂ ಇರೋದಿಲ್ಲ, ಆದ್ರೂ ನಾವು ಒಂದು ಸರಿ ನಾವು ಮಾಡುವ ಕೆಲಸನ ನಾವು ನೀಟಾಗಿ ಮಾಡಬೇಕಾಗುತ್ತೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಒಂದೇ ಸರಿ ಜಾಸ್ತಿ ನೀರು ಹಾಕಿ ಅದನ್ನು ಕಲಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ಈ ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಕಲಿಸ್ಕೊಬೇಕು ಅಂದರೆ ಗಟ್ಟಿನೂ ಇರಬಾರ್ದು, ತೆಳುವೂ ಇರಬಾರ್ದು, ಮೀಡಿಯಮ್ ಗಟ್ಟಿಯಾಗಿ ಕಲಿಸ್ಕೊಬೇಕು. ಇವಾಗ ಅದಕ್ಕೆ ಒಂದು ಕಪ್ಪು ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. 10 ನಿಮಿಷ ಆದ ನಂತರ ನಾನಿಲ್ಲಿ ಆ ಕಪ್ಪನ್ನು ತೆಗಿತಾ ಇದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಥರ ಹಿಟ್ಟು ಸ್ಮೂತಾಗಿದ್ದರೆ ಚಪಾತಿನೂ ಅಷ್ಟೇ ಸ್ಮೂತಾಗಿರುತ್ತೆ. ಹಾಗಾಗಿ ಇವಾಗ ನಾನಿಲ್ಲಿ ಚಪಾತಿ ಉಜ್ಜೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ರೊಟ್ಟಿ ಮಾಡೋದೆಲ್ಲ ನಾನು ಇದೇ ಶೆಲ್ಫ್ಗಳ ಮೇಲೆ. ನಾವು ಫಸ್ಟು ಕೈಯಿಂದ ಚಪಾತಿ ಹಿಟ್ಟನ್ನು ಈ ಥರ ಅಗಲವಾಗಿ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ಚಪಾತಿ ಅಲ್ಲಲ್ಲಿ ದಪ್ಪ ಮತ್ತು ತೆಳುವಾಗುತ್ತೆ ನೋಡಿ, ಆ ಥರ ಆಗೋದಿಲ್ಲ. ಒಂದೇ ಸಮವಾಗಿ ಚಪಾತಿನ ನಾವು ಉಜ್ಕೊಬಹುದು. ಮಾಮೂಲಿ ಚಪಾತಿ ಮಾಡೋದಕ್ಕೆ ನಾವು ಈ ಥರ ಅರ್ಜೆಂಟಿಗೆ ಉಜ್ಜಿ ಇಟ್ಕೊಳ್ತೀವಿ. ದಪ್ಪನೂ ಇಲ್ಲ, ತೆಳುವಾಗಿನೂ ಇಲ್ಲ, ಮೀಡಿಯಮ್ ತೆಳುವಾಗಿ ಉಜ್ಜಿ ಇಟ್ಕೊಳ್ತೀವಿ.
ಆದರೆ ಮಾಮೂಲಿ ಚಪಾತಿನ ಮಾಡಬೇಡಿ, ಏಕೆಂದರೆ ಮಾಮೂಲಿ ಚಪಾತಿ ಬೇಗ ಗಟ್ಟಿಯಾಗಿಬಿಡುತ್ತೆ. ಬಿಸಿ ಬಿಸಿ ಇದ್ದಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇವಾಗ ನಾನು ಒಂದು ಸ್ಟೆಪ್ಪು ಚಪಾತಿನ ಉಜ್ಜಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ರೋಲ್ ಮಾಡಿ ಅದನ್ನು ಮತ್ತೆ ಈ ಥರ ಉಂಡೆ ಥರ ಮಾಡಿ ಇಡ್ತಾ ಇದ್ದೀನಿ. ಈ ಚಪಾತಿ ಮಾಡೋದಕ್ಕೆ ನಾವು ಎಷ್ಟು ಹಿಟ್ಟನ್ನು ತಗೋಬೇಕು ಅಂದರೆ ನಮ್ಮ ಕೈಯಲ್ಲಿ ಒಂದು ಇಡೀ, ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟು ಹಿಟ್ಟನ್ನು ತಗೊಂಡ್ರೆ ಸಾಕು. ಚಪಾತಿ ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಹಾಗಾಗಿ ನಾವು ಮಾಮೂಲಿ ಚಪಾತಿನ ಬೇಗ ಬೇಗ ಉಜ್ಜಿ ಅದನ್ನು ಬೇಯಿಸಿಟ್ಬಿಡ್ತೀವಿ. ಆದರೆ ಈ ಥರ ಚಪಾತಿ ಮಾಡಬೇಕು ಅಂದ್ಕೊಂಡ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬೇಗ ಆಗೋದಿಲ್ಲ. ಯಾಕೆಂದರೆ 2 ಸ್ಟೆಪ್ಪು ಉಜ್ಜಬೇಕು, ಹಾಗಾಗಿ ಬೇಗ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಅರ್ಧ ಗಂಟೆ ಮುಂಚೆನೇ ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡು ಆ ನಂತರ ಚಪಾತಿಗಳನ್ನು ಉಜ್ಜಿ ಇಟ್ಕೊಬೇಕಾಗುತ್ತೆ. ನಾನು ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಒಂದು 3 ಚಪಾತಿಗಳನ್ನು ಉಜ್ಜಿಟ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ತವಾ ಬಿಸಿ ಆಗೋದಕ್ಕೆ ಬಿಟ್ಟಿದ್ದೆ. ತವಾ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ತವದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಆ ನಂತರ ಚಪಾತಿ ಹಾಕಿ ಅದ್ರ ಮೇಲೂ ಸಹ ಎಣ್ಣೆ ಹಾಕಿ ಚಪಾತಿ ಎಲ್ಲ ಕಡೆನೂ ಹರಡಿಸ್ತಾ ಇದ್ದೀನಿ. ನೀವು ಚಪಾತಿ ಮೇಲೆ ತುಪ್ಪನೂ ಸಹ ಹಾಕ್ಕೊಂಡು ಚಪಾತಿನ ಬೇಯಿಸ್ಕೊಬಹುದು. ನಿಮಗೆ ಎಣ್ಣೆ ಇಷ್ಟ ಆದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಬೇಕು ಅಂದರೆ ತುಪ್ಪನ ಹಾಕ್ಕೊಂಡು ಚಪಾತಿನ ಬೇಯಿಸ್ಕೊಳ್ಳಿ. ಈ ಥರ ಚಪಾತಿ ಮಾಡೋದ್ರಿಂದ ಚಪಾತಿ ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಹಾಗಾಗಿ ಈ ಥರ ಚಪಾತಿನ ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಸ್ಮೂತಾಗಿರುತ್ತೆ. ಇವಾಗ ನಾನು ಚಪಾತಿನೆಲ್ಲ ಬೇಯಿಸ್ಕೊಂಡಾಗಿದೆ. ಚಪಾತಿ ಎಷ್ಟು ಸ್ಮೂತಾಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಪೂರಿ ಇರುತ್ತಲ್ಲ ಅಷ್ಟೇ ಸ್ಮೂತಾಗಿದೆ ನೋಡಿ. ನಾವು ಅಷ್ಟು ಎಣ್ಣೆ ಹಾಕಿ ಪೂರಿ ಮಾಡೋದಕ್ಕಿಂತ ಈ ಥರ ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಚಪಾತಿನ ನಾವು ಯಾವ ಟೈಮಲ್ಲಿ ತಿಂದ್ರೂ ಇಷ್ಟೇ ಸ್ಮೂತಾಗಿರುತ್ತೆ. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸ್ಮೂತಾಗಿರುವಂತಹ ಚಪಾತಿನ ಹೇಗೆ ಮಾಡಿದ್ದೀನಿ ಅಂತ. ಇವಾಗ ಈ ಚಪಾತಿನ ನಾವು ಸಾಂಬಾರು, ಪಲ್ಯ ಮತ್ತು ಜಾಮ್ ಯಾವುದ್ರಲ್ಲಿ ಬೇಕಾದ್ರೂ ತಿನ್ನಬಹುದು, ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ಮಕ್ಕಳಿಗೆ ಅಂತ ಒಂದೆರಡು ಚಪಾತಿಗೆ ನಾನು ಕಿಸನ್ ಜಾಮ್ ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಏನಾದರೂ ಲಂಚ್ ಬಾಕ್ಸಿಗೆ ಈ ಥರ ಚಪಾತಿ ಮಾಡಿ ನಾವು ಜಾಮ್ ಹಾಕಿ ಕಳಿಸಿದ್ವು ಅಂದರೆ ಮಕ್ಕಳು ತುಂಬ ಖುಷಿಯಿಂದ ತಿಂದು ಖಾಲಿ ಮಾಡಿಬಿಡ್ತಾರೆ. ಮತ್ತು ಸಂಜೆ ಟೈಮ್ ಬಂದು ಚಪಾತಿ ಇದೆಯಾ ಅಮ್ಮ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸ್ಮೂತಾಗಿರುವಂತಹ ಚಪಾತಿನ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಚಪಾತಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಸ್ಮೂತಾಗಿ ಮಾಡಿರುವಂಥ ಈ ಚಪಾತಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನಿಮ್ಮರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you.